ಫ್ರೆಂಡ್, ವಿದ್ಯಾ ರೆಸಿಪಿಗೆ ಸ್ವಾಗತ. ನೋಡಿ, ನಾನು ಇವತ್ತು ಒಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ, ಮೋತಿಸ್ ಲಡ್ಡು ಅಂತ. ನೋಡಿ, ಜರಡಿ ಇಟ್ಕೊಂಡು ಕಡಲೆ ಹಿಟ್ಟಲ್ಲಿ ನೋಡಿ ಈ ಥರ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಕೂಡ ಇದೇ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಮಾಡಿ ಅಂತ ಹೇಳ್ತೀನಿ. ಬನ್ನಿ ಮಾಡೋಣ, ಟ್ರೈ ಮಾಡ್ತೀನಿ. ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಚೆನ್ನಾಗಿ ಆಗುತ್ತೆ. ಏಲಕ್ಕಿ ಪುಡಿನ ಇದರೊಳಗೆ ಹಾಕ್ಕೊಂಡಿದ್ದೀನಿ ನೋಡಿ, ಸ್ವಲ್ಪನೂ ಗಂಟಿಲ್ಲ, ಆ ಥರ ಕಲಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಾಡ್ತೀನಿ, ಏನು ತೊಂದರೆ ಇಲ್ಲ, ಚೆನ್ನಾಗಾಗುತ್ತೆ. ನೀವು ಕೂಡ ಟ್ರೈ ಮಾಡಿ ಈ ಥರ. ನೋಡಿ, ಇದಾಯಿತು. ಮತ್ತು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬಾಣಲೀಲಿ ಎಣ್ಣೆ ಸ್ವಲ್ಪ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ತೀನಿ ಇವಾಗ. ಇಷ್ಟು ಸಾಕಾಗ್ಬೋದು, ಕಾದಿರ್ಬೋದು. ಬನ್ನಿ ನೋಡೋಣ. ಎಣ್ಣೆ ಕಾದಿದೆ, ಇನ್ನೊಂದು ಸ್ವಲ್ಪ ಕಾಯಬೇಕು. ಎಣ್ಣೆ ಕಾದಿದೆ, ಈಗ ಬಿಟ್ಕೊತೀನಿ ಕಡಲೆ ಹಿಟ್ಟನ್ನು. ನೋಡಿ, ಈ ರೀತಿಯಾಗಿ ನೋಡಿ ನೋಡಿ ಇದಾಗಿದೆ. ಈಗ ಒಂದು ಈ ರೀತಿ ಎಲ್ಲ ತಕ್ಕೊಂಡಿಟ್ಕೋಬೇಕು. ನೋಡಿ, ಮತ್ತೆ ಹಾಕ್ತೀನಿ.
ನೋಡಿ, ಎಲ್ಲವನ್ನು ಕರ್ಕೊಂಡಿದ್ದೀನಿ, ಈ ರೀತಿ ಆಗಿದ್ದಾವೆ. ಈಗ ಇವನ್ನು ಒಂದು ಜಾರಿಗೆ ಎಲ್ಲವನ್ನು ಪುಡಿ ಮಾಡ್ಕೊಂಡು ಬರ್ತೀನಿ. ಇದಿಷ್ಟನ್ನು ಗ್ರೈಂಡರಿಗೆ ಹಾಕಿ ಮಿಕ್ಸಿಗೆ ಪುಡಿ ಮಾಡಬೇಕು. ನೋಡಿ, ಈ ಕಡೆ ಒಂದು ಬಾಣಲಿಗೆ ಸಕ್ಕರೆ ಹಾಕ್ಬಿಟ್ಟು ಇಷ್ಟು ನೀರು ಹಾಕ್ಬಿಟ್ಟು, ಪಾಕ ಅಂದರೆ ತೀರಾ ಪಾಕ ಅಲ್ಲ, ಸ್ವಲ್ಪ ಮಂದ ಆದರೆ ಸಾಕು. ಅಷ್ಟೊತ್ತಿಗೆ ಇದು ಆಗ್ತಾಯಿರಲಿ, ನಾನು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ಅಷ್ಟೊತ್ತಿಗೆ. ನೋಡಿ, ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಇದು ರೆಡಿಯಾಗಿದೆ ಈಗ. ನೋಡಿ, ಆಗ್ತಾಯಿದೆ. ಸ್ವಲ್ಪ ಇದಕ್ಕೆ ಕಲರ್ ಹಾಕ್ತಾಯಿದ್ದೀನಿ. ಒಂದು ಎಳೆ ಪಾಕ ಅಂತಾರಲ್ಲ, ಆ ಥರ ಏನು ಬೇಡ ಇದಕ್ಕೆ, ಸ್ವಲ್ಪ ಮಂದ ಬಂದರೆ ಸಾಕು. ನೋಡಿ, ಇಷ್ಟಿದ್ರೆ ಸಾಕು. ಮೋತಿಸ್ ಲಡ್ಡುಗೆ ರೆಡಿಯಾಗಿದೆ ಇದೀಗ. ಹೊಸ್ದಾಗಿ ಮಾಡ್ತಾಯಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಹೇಗೆ ಮಾಡ್ತಾರೋ ಏನೋ ಅಂತ ಅಂದ್ಕೋಬೇಡಿ. ಇಲ್ಲ, ನಾನು ಪರ್ಫೆಕ್ಟಾಗಿ ನೋಡಿದ್ದೀನಿ ಮಾಡೋದನ್ನು, ನೋಡಿಬಿಟ್ಟು ನಾನು ಮಾಡ್ತಾಯಿರೋದು. ಚೆನ್ನಾಗಾಗುತ್ತೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೋಬೇಕು. ನೋಡಿ, ಈಗ ಇದನ್ನು ಪುಡಿ ಮಾಡಿ ಇಟ್ಟಿದ್ವಲ್ಲ, ಇದನ್ನು ಎಲ್ಲವನ್ನು ಈ ರೀತಿ ಹಾಕ್ಬಿಟ್ಟು ಇದರೊಳಗೆ ನೋಡಿ ಕರೆಕ್ಟಾಗಿದೆ. ಪಾಕನೂ ಕೂಡ ಕರೆಕ್ಟಾಗಿ ಬಂದಿದೆ, ಅದ ಎಲ್ಲ ಪರ್ಫೆಕ್ಟಾಗಿದೆ. ನೋಡಿ, ಇದು ಸ್ವಲ್ಪ ಹಾಗೆ ಬಿಡಬೇಕು ಒಲೆ ಮೇಲೆ. ಮೇಲ್ಗಡೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ.
ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ಇದು ಎರಡೇ ಎರಡು ನಿಮಿಷ ಈ ರೀತಿ ಬಾಯಿ ಮುಚ್ಚಿ ಬಿಟ್ಬಿಡೋಣ. ನೋಡಿ, ಕೆಳಗೆ ಇಳಿಸಿದ್ದೀನಿ. ನೀವು ತುಪ್ಪ ಬೇಕಾದರೆ ಹಾಕ್ಕೊಳ್ಳಿ. ಏಲಕ್ಕಿ ಪುಡಿ ಘಮ ಘಮ ಅಂತಿದೆ ಫ್ಲೇವರು. ಇದು ಸ್ವಲ್ಪ ತಣ್ಣಗಾಗಬೇಕು. ನೋಡಿ, ನೋಡಿ, ಮೋತಿಚೂರ್ ಲಡ್ಡು ರೆಡಿ ಆಯಿತು. ಎಲ್ಲವನ್ನು ಇದೇ ಥರನೇ ರೆಡಿ ಮಾಡೋಣ. ಎಲ್ಲ ಕೂಡ ರೆಡಿ ಆಯಿತು. ಮೋತಿಸ್ ಲಡ್ಡು ರೆಡಿ. ಇವಾಗ ತಿನ್ನೋದೊಂದೇ ಬಾಕಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ. ನೀವು ಕೂಡ ಇದೇ ಥರನೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಂಬ ಈಸಿ ಇದೆ, ಕಷ್ಟ ಏನಿಲ್ಲ. ಬೇಕ್ರಿನಲ್ಲೇ ತಂದು ತಿನ್ನಬೇಕು ಅಂತ ಏನಿಲ್ಲ, ನಾವು ಕೂಡ ಮನೆಯಲ್ಲಿ ಮಾಡ್ಕೊಂಡು ಈ ರೀತಿ ತಿನ್ಬೋದು, ಚೆನ್ನಾಗಿರುತ್ತೆ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you friend. ಹೇಗಾಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. Thank you.